ಮಣಿ.
ದೇವರಿದ್ದಾನೆ ದೇವರಿದ್ದಾನೆ, ನಾಳೆ ನಮಗೆ ಸುಖ ಸಿಗುತ್ತದೆ.
ಹೌದು.
ಎಲ್ಲಿದ್ದಾನೆ ಸ್ವಾಮಿ ದೇವರು?
ಆ
ಹೇಗಿದ್ದಾನೆ ಸ್ವಾಮಿ ನಮ್ಮ ದೇವರು? ದೇವರಿದ್ದದ್ದೇ ಆದ್ರೆ ನಮ್ಮ ಕಷ್ಟ ಪರಿಹಾರ ಆಗುತ್ತಿರ್ಲಿಲ್ವ ಹೇಳಿ?
ಚಿನ್ಮಯಿ, ನೀನು ಅಂತಲ್ಲ ನಾನು ಅಂತಲ್ಲ, ಪ್ರತಿ ಒಬ್ಬ ಮನುಷ್ಯ ಕಷ್ಟ ಬಂದ ಸಂದರ್ಭದಲ್ಲಿ ದೇವರೆಲ್ಲಿದ್ದಾನೆ, ದೇವರು ಏನು ಮಾಡಿದ್ದಾನೆ ಅಂತ ಕೇಳುವವರೇ ಪ್ರಪಂಚದಲ್ಲಿರುವುದು.
ಹ್ಮ್ ಹೌದು. ಹ್ಮ್
ಅದೇ ಸುಖ ಬಂದ ಸಂದರ್ಭದಲ್ಲಿ ದೇವರಿದ್ದ ಎನ್ನುವುದು ಯಾರಿಗೂ ನೆನಪಿರುವುದಿಲ್ಲ. ಹಾಗಿದ್ರೆ ಈ ಸುಖಕ್ಕೆ ಕಾರಣ ದೇವರು ಹೇಳುವ ಆಲೋಚನೆಯೂ ಇರುವುದಿಲ್ಲ. ಹಾಗಿದ್ರೆ ಕಷ್ಟ ಬಂದ ಸಂದರ್ಭದಲ್ಲಿ ದೇವರಿದ್ದಾನೆ ಅಂತ ಕೇಳುವುದಾ? ನೀರೇ ಒಂದೇ ಮಾತನ್ನು ಹೇಳ್ತೇನೆ ಕೇಳು.
ಏನು?
ಯಾವ ಕಾರಣಕ್ಕೂ ದೇವರನ್ನು ಮಾತ್ರ ಅನ್ಯಥಾ ನೀನು ಭಾವಿಸಿ ದೂರ್ಲಿಕ್ಕೂ ಹೋಗಬೇಡ. ದೇವರು ಏನು ಮಾಡ್ತಾನೆ ಹೇಳು? ದೇವರಿಗೂ ಒಂದು ಸಾಧ್ಯ ಸಾಧ್ಯತೆ ಹೀಗೆ ಅಂತಿಲ್ವಾ? ಯಾಕೆ ಈ ಮಾತನ್ನು ಹೇಳ್ತೇನೆ ಗೊತ್ತಾ? ಶಿವ ಪಾರ್ವತಿಯರಲ್ಲಿ ಒಮ್ಮೆ ಹಾಗಾಗಿತ್ತಂತೆ.
ಏನು?
ಶಿವನ ಭಕ್ತನಾದವ ತುತ್ತನ್ನಕ್ಕೆ ಗತಿ ಇಲ್ಲದೆ ಸುತ್ತುತ್ತಾ ಅಲೆಯುತ್ತಾ ಕಣ್ಣೀರು ಹಾಕುತ್ತಾ ಇರುವುದನ್ನು ಕಂಡಂತಹ ಪಾರ್ವತಿ ದೇವಿ ಶಿವನಲ್ಲಿ ಪ್ರಶ್ನೆ ಮಾಡಿದ್ದು, ನೋಡಿ ನಮ್ಮ ಭಕ್ತ ಹೀಗೆ ಈ ರೀತಿ ಆಗ್ತಾ ಇದ್ದಾನೆ, ಅಂಥದ್ರಲ್ಲಿ ನೀವು ಅವನಿಗೆ ಆಶೀರ್ವಾದ ಮಾಡಲಿಲ್ಲ, ಇದನ್ನು ನೋಡಿಯೂ ನೀವು ಸುಮ್ಮನಿದ್ರ ಅಂತ ಕೇಳಿದಂತೆ. ಅದಕ್ಕೆ ಮರುಮಾತನಾಡದಂತಹ ಪರಶಿವ, ಹಾಗಿದ್ದರೆ ನೀನೇ ನೋಡ್ಬಿಡು, ನೀನು ಹೇಳಿದಾಗೆ ಆಗ್ಲಿ ಎನ್ನುವ ಕಾರಣಕ್ಕೆ ಹೊನ್ನು ತುಂಬಿದ ಗಂಟನ್ನು ಕಟ್ಟಿ ಅವ ಬರುವ ದಾರಿಯಲ್ಲಿ ಬಿಸಾಡಿದ್ರಂತೆ. ಹೋಗ್ತಾ ಹೋಗ್ತಾ ಇದ್ದವನಿಗೆ ಅವನಿಗೆ ಪಕ್ಕನ್ ತಲೆಗೆ ಬಂದದ್ದೇ ಬೇರೆ ಬೇರೆ. ಬಡತನ ಎಷ್ಟು ಇರ್ಬೋದು, ದೇವರು ಕೊಟ್ಟಂತ ಕಣ್ಣುಂಟು. ಈ ಪ್ರಪಂಚದಲ್ಲಿ ಕಣ್ಣಿಲ್ಲದೆ ಹೋದವರು ಹೇಗೆ ಬದುಕ್ತಾರೆ, ಅವ್ರು ಹೇಗೆ ನಡೀತಾರೆ, ಈ ವಿಚಾರ ಅವನ ತಲೆಗೆ ಬಂದದ್ದೇ ಬಂದದ್ದು. ಪರೀಕ್ಷೆ ಮಾಡುವ ಎನ್ನುವ ಕಾರಣಕ್ಕ ಕಣ್ಣು ಮುಚ್ಚಿಕೊಂಡೇ ಹೋಗ್ಲಿಕ್ಕೆ ಶುರು ಮಾಡಿದ್ನಂತೆ. ಎಲ್ಲಿವರೆಗೆ ಹೋದ? ಆ ದೇವರು ಬೀಸಾಡಿದ ಹೊನ್ನಿನ ಗಂಟು ದಾಟುವವರೆಗೂ ಕಣ್ಣು ಮುಚ್ಚಿಕೊಂಡು ಹೋಗ್ತೇ ಇದ್ದ. ಮುಂದೆ ಹೋದ ಮೇಲೆ ಹಾಯ ಅಲ್ಲ, ಕಷ್ಟ ಕಷ್ಟವೇ, ಆದ್ರೂ ಇದರಲ್ಲಿ ನಾನು ಗೆದ್ದು ಬಿಟ್ಟೆ. ಈ ಕಣ್ಣು ಮುಚ್ಚಿಕೊಂಡು ನಡೆಯುವ ಸಾಧ್ಯತೆ ಉಂಟಲ್ಲ, ಆ ದೇವರು ಆ ಮಟ್ಟಿಗೆ ನನಗಡ್ಡಿಲ್ಲ ಕೊಟ್ಟ ಅಂತ ಲೆಕ್ಕ ಹಾಕಿದ್ನಂತೆ. ದೇವರು ಕೊಟ್ಟದ್ದಲ್ಲೇ ಬಿಟ್ಟ. ಈ ಪರೀಕ್ಷೆಗೆ ಹೋಗಿ ಅವನು ಕೆಟ್ಟ. ಹಾಗಂತ ಮುಂದಿನಿಂದ ಬರ್ತಾ ಇದ್ದವ ನಿಜವಾದ ಕುರುಡ. ಪಾಪ ಅವನ ಪರಿಸ್ಥಿತಿ ಕಣ್ಣಿಲ್ಲ ಅವನಿಗೆ. ಕೋಲನ್ನೇ ಆಧಾರವಾಗಿಟ್ಟುಕೊಂಡು ದಾರಿಯನ್ನು ಗುರುತಿಸಿಕೊಂಡು ನೆಲವನ್ನು ತಟ್ಟುತ್ತಾ ತಟ್ಟುತ್ತಾ ಮುಂದೆ ಬರುತ್ತಿರುವಂತಹ ಒಬ್ಬ ಕುರುಡ ಭಿಕ್ಷುಕನಿಗೆ ಆ ಗಂಟಿಗೆ ಕೋಲು ತಾಕ್ತಂತೆ. ತಾಗಿದ ಕ್ಷಣ ಅವನಿಗೇನೋ ಅನುಮಾನ ಬಂತು. ನೋಡುವಂತದನ್ನು ಎತ್ತುಕೊಂಡ. ಹಾಗಿದ್ರೆ ದೇವರು ಕೊಟ್ಟದ್ದು ಯಾರಿಗೆ?
ಭಕ್ತನಾದಂತ ಇವನಿಗೆ, ಎದುರಿದ್ದವನಿಗೆ ಕೊಟ್ಟದ್ದಲ್ಲ, ಅವನಿಗೆ ಆ ಹೊತ್ತಿಗೆ ಆ ಬುದ್ಧಿ ಬಂತು. ಹಾಗಂತ ನಿರೀಕ್ಷೆ ಇಲ್ಲದೆ ಹೋದ ಅವನು ಮತ್ತೊಬ್ಬನಿಗೆ ಸಿಕ್ತು. ಇದರ ಅರ್ಥ ಏನು ಹೇಳು? ದೇವರು ಕೊಡುವುದಲ್ಲ, ನಾವು ಪಡ್ಕೊಂಡು ಬರುವುದು. ನಾವು ಹಿಂದಿನ ಜನ್ಮದಲ್ಲಿ ಏನು ಪಾಪ ಮಾಡಿದ್ದೇವೆ ಅಲ್ಲ, ಎಷ್ಟು ಪುಣ್ಯ ಮಾಡಿದ್ದೇವೆ ಎನ್ನುವಂತ ಕಲ್ಪನೆ ಉಂಟಾ ಹೇಳು? ಯಾರಿಗೂ ಇರುವುದಿಲ್ಲ. ಈ ಜನ್ಮದಲ್ಲಿ ಏನೇ ನಾವು ಅನುಭವಿಸದಿದ್ದರೂ ನಾವು ಮಾಡಿದಂತ ಕರ್ಮ ಫಲಕ್ಕೆ ಸಂಬಂಧಪಟ್ಟೇ ಇರುವುದು. ಇನ್ನೂ ಹೇಳಬೇಕು ಅಂತ ಆದ್ರೆ ನೀನು ಸರಿಯಾಗಿ ವಿಚಾರ ಮಾಡು. ಹಾಗಂತ ದಾರಿದ್ರ್ಯ ಶಾಶ್ವತ ಅಂತ ಮಾತ್ರ ನೀ ಲೆಕ್ಕ ಹಾಕಬೇಡ. ಆ ಕರ್ಮ ಫಲ ತೊಳೆದು ಹೋಗ್ತದೆ ಅಂತ ಆದ್ರೆ ಮತ್ತೆ ನಮ್ಮ ಪುಣ್ಯ ಸಂಚಯನ ಆದ್ರೆ ನಮಗೆ ಸಿಗಬಾರ್ದು ಅಂತಿಲ್ಲ. ಹಾಗಾಗಿ ಆ ಪುಣ್ಯ ಸಂಚಯನಕ್ಕೆ ದಾರಿ ಯಾವುದು ಎನ್ನುವುದನ್ನು ವಿಚಾರ ಮಾಡಬೇಕೆ. ಈ ಜನ್ಮಕ್ಕೆ ಬಂದದ್ದಕ್ಕೆ ಆ ಕರ್ಮ ತೊಳ್ಕೊಳ್ಳುವುದು ಹೇಗೆ ಅದನ್ನು ವಿಚಾರ ಮಾಡಬೇಕು. ಬಿಟ್ರೆ ದೇವರನ್ನು ದೂರುವುದಲ್ಲ. ಏನ್ ತಿಳ್ಕೊಂಡಿದ್ದಿ? ಆ ಸಿರಿ ಅರಸ, ಆ ಶ್ರೀಪತಿ ನನ್ನ ಮಿತ್ರ, ನನ್ನ ಗೆಳೆಯ.
ಶ್ರೀಹರಿ.
ಆದ್ರೆ ಏನು ಮಾಡುವ ಹೇಳು? ನಾವು ಪಡ್ಕೊಂಡು ಬಂದದ್ದೇ ಇಷ್ಟು ಅಂತ ಆದರೆ ಯಾರಿಗೆ ದೂರ ಬೇಕು, ಅವನಿಗೆ ಕೊಡಬೇಕು ಅನ್ನುವಂತ ಮನಸ್ಸು ಇದ್ದದ್ದಾದ್ರೂ ನಮ್ಮ ಪಾಪದ ಫಲ ಬಿಡದೆ ಹೋದ್ರೆ ಅವನು ಎಲ್ಲಿಂದ ಕೊಡ್ತಾನೆ ಹೇಳು? ನಮ್ಮ ಕಷ್ಟವನ್ನಷ್ಟೇ ವಿಚಾರ ಮಾಡುವುದ? ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಅನ್ನವನ್ನು ಕೊಡುವಂತ ಆ ಶ್ರೀಹರಿಗೆ ನಮಗೆ ಏನು ಕೊಡಬೇಕು, ಯಾವಾಗ ಕೊಡಬೇಕು, ಎಲ್ಲಿ ಕೊಡಬೇಕು ಅದು ಅವನಿಗೆ ಗೊತ್ತಿಲ್ವಾ? ಆದ್ರಿಂದ ದಯವಿಟ್ಟು ಅಂತ ಮಾತಾಡಬೇಡ, ಬೇಡ, ನನ್ನಿಂದ ಕೇಳಲಿಕ್ಕೂ ಆಗುದಿಲ್ಲ.
ಒಬುದು ಬೇಡಲೆ ರಮಣ
ಏನೇ
ಒಬುದು ಬೇಡಲೆ ರಮಣ ಸಕಲ ಶ್ರೀಪತಿ ವಿಹಗೇಶ ಹರಿ ಶಯನ ಸಕಲ ಶ್ರೀಪತಿ ವಿಹಗೇಶ ಹರಿಶಯನ ಹರಿಶಯನ ಅಹುದು ರಮಣ.
ಆ
ರಮಣ
ಸಹಿಸಲಾರೆವು ಕಷ್ಟ ಬರುವಿ ಪತಿಗೆ ಹೋಗಿ, ಸಹಿಸಲಾರೆವು ಕಷ್ಟ ಒಹಿಪತಿಯೆಡೆ ಹೋಗಿ, ವಿಹಿತದೊಳಗೆ ನೀರಿ ಸಗಜವಾಗಿರುವುದು.
ಹೋಗಿ ಹೋಗಿ.
ಹೌದು ಪೇಳಲೆ ರಮಣ ಸಕಲ ಶ್ರೀಪತಿ ವಿಹಗೇಶ ಹರಿಶಯನ ರಮಣ ಹೌದು ಅವ ಹರಿಶಯನ.
ಸ್ವಾಮಿ, ಈಗ ದುಃಖ ಎನ್ನುವುದು ದೂರ ಆಗುತ್ತಾ ಉಂಟು ನೋಡಿ.
ಏನು ಈಗಲ ಯಾಕೆ?
ಹೌದು, ಮದುವೆಯಾಗಿ ಇಷ್ಟು ವರ್ಷ ಕಳೆದ್ರು ಒಂದು ಮಾತು ನನ್ನಲ್ಲಿ ಹೇಳಿದವರಲ್ಲ.
ಹಾ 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 ಅವನು ಧ್ಯಾನಿಸು ಅಂತ ಹೇಳಿದ್ದೇನೆ.
ಆ ಶೇಷಶಯನ ನಿಮ್ಮ ಸಖನ ಒಂದೇ ಗುರುಮಠದಲ್ಲಿ ವಿದ್ಯೆ ಕಲಿತವರು ಆ ಶ್ರೀಪತಿ.
ಹಾ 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 ಹೌದೇನು ಹೌದೇನು?
ಹಾಗಿದ್ರೆ ನಮ್ಮ ಕಷ್ಟ ದೂರ ಆಗ್ತದೆ ಸ್ವಾಮಿ, ನಮ್ಮ ಕಷ್ಟ ಖಂಡಿತ ದೂರ ಆಗ್ತದೆ.
ಹಾ ಕಷ್ಟವ
ಹೌದು, ಆ ಶ್ರೀಹರಿ ಖಂಡಿತ ನಮ್ಮ ಕಷ್ಟವನ್ನು ದೂರ ಮಾಡ್ತಾನೆ.
ಅದಕ್ಕೆ?
ನೀವು ಯೋಚನೆ ಮಾಡಬೇಕಾದಂತ ಅಗತ್ಯ ಇಲ್ಲ.
ಹಾ ಹೌದು.
ಹೇಗೂ ನಿಮ್ಮ ಮಿತ್ರ ಆತ, ನೀವೊಂದು ಕೆಲಸ ಮಾಡಿ, ಆದಷ್ಟು ಬೇಗ ಆ ಶ್ರೀಹರಿಯನ್ನ ಕಾಣ್ ಕಾಣ್ಲಿ ಕಾಣ್ಲಿಕ್ಕೆ ಹೋಗಿ ಕಂಡು ಅವನಲ್ಲಿ ನಮ್ಮ ಕಷ್ಟವನ್ನು ಹೇಳಿಕೊಂಡದ್ದೇ ಹೌದು ಅಂತಾದ್ರೆ ಮಿತ್ರನಾದ ನಿಮ್ಮ ಕಷ್ಟವನ್ನು ಅವ ಬಿಟ್ಟು ಕೊಡುತ್ತಾನ, ಆದಷ್ಟು ಬೇಗ ಪರಿಹಾರ ಮಾಡ್ತಾನೆ.
ಹಾ ಕಂಡು ಹೋಗಿ ಹಾ
ಆದಷ್ಟು ಬೇಗ ಹೋಗಿ ಬನ್ನಿ, ನಮ್ಮ ಕಷ್ಟವನ್ನೆಲ್ಲ ಹೇಳಿಕೊಳ್ಳಿ, ಪರಿಹಾರ ಖಂಡಿತ ಆಗುತ್ತದೆ ಸ್ವಾಮಿ.
ಇದಕ್ಕೆ ಭವಿಷ್ಯ ಹೇಳಿದ್ದು, ಯಾವ ಗಂಡನೂ ಉಂಟಲ್ಲ ಹೆಂಡತಿ ಹತ್ರ ಗುಟ್ಟು ಕೊಡಬಾರದು ಎನ್ನುವುದಾಗಿ ಹೇಳಿದ್ದೆ ಇದಕ್ಕೆ.
ಅಂದ್ರೆ
ಇಲ್ಲಿಯವರೆಗೆ ಅದರಲ್ಲೂ ದೊಡ್ಡವರ ಸಂಬಂಧ ಗೆಳೆತನವ ಉಂಟ ಅಂತ ಯಾರು ಹೇಳಬಾರ್ದು. ಹಸಿವೆಯಿಂದ ತತ್ತರಿಸ್ತಾ ಇದ್ದಾನೆ, ಮಕ್ಕಳು ಕೂಗ್ತಾ ಇದ್ದಾರೆ ಅಂತ ಹೇಳಿದವಳು ನೀನು.
ಮಕ್ಕಳ ಬೊಬ್ಬೆ ಕೇಳ್ತಾ ಉಂಟು.
ಕೇಳ್ತಾ ಉಂಟು ಮಕ್ಕಳೇ, ಬಹುಶಃ ನನ್ನ ಪರಿಸ್ಥಿತಿಯಲ್ಲಿ ಇದ್ದವರು ಅಲ್ಲದೆ ಹೋದ್ರು ಮಕ್ಕಳೇ, ಅದಲ್ಲ ನನ್ನ ಮಾತು.
ಹ್ಮ್
ಆದರೆ ಇಷ್ಟೊತ್ತು ತತ್ತರಿಸ್ತಿದ್ದೇನೆ ಅಂತ ಹೇಳುವ ನೀನು ಒಂದು ಲವಲವಿಕೆ ಬಂತು ನೋಡು ನಿನ್ನಲ್ಲಿ.
ಹೌದು ಹೌದು
ಅಹುದೇ ಎನ್ನಯ್ಯ, ಏನು ಒಂದು ಸಂತೋಷ.
ಹೌದು.
ಹಾಗಿದ್ರೆ ನಿನಗೆ ಹಸಿವಿನ ಬಾಧೆ ಇಲ್ಲ ಅಂತ ಆಯ್ತು. ಹಸಿವಿನ ಬಾಧೆ ಇದ್ದದ್ದಾದ್ರೆ ಆ ಲವಲವಿಕೆ ಯಾಕೆ?
ಅಲ್ಲ, ಬಾಧೆ ಇದ್ದದ್ದಿದ್ದದ್ದೇ, ಪರಿಹಾರ ಆಗುತ್ತದಲ್ಲ ಇನ್ನಾದ್ರೂ.
ಹಾ, ಪರಿಹಾರ ಆಗಲಿಲ್ಲ, ಆಗ್ತದೆ ಎನ್ನುವ ಒಂದು ಕಲ್ಪನೆ ಮೇಲೆ ನಿನಗಿಷ್ಟು ಚೈತನ್ಯ ಬರ್ತದೆ ಅಂತ ಆದ್ರೆ ಅದನ್ನು ನಿಯಂತ್ರಿಸ್ಲಿಕ್ಕೆ ನಮ್ಗೆ ಆಗ್ತದೆ ಅಂತ ಆಗ್ಲಿಲ್ವಾ?
ಹ
ಆಗ್ತದೆ ಇಲ್ವಾ? ಮಾಡ್ಕೊಳ್ಬೇಕಾದ್ದು ಅದು. ಅದನ್ನು ಬಿಟ್ಟೆ ಶ್ರೀಹರಿ ನಿಮ್ಮ ಗೆಳೆಯ ಎನ್ನುವುದಕ್ಕೆ ಸಂತೋಷ ಪಟ್ಟೆ, ಮೈ ಮರ್ತೆ ನೀನು.
ಹೌದು ಹೌದು, ಖಂಡಿತ ಹೌದು.
ಹೌದೇನೆ? ನಾನು ಹೋಗಿ ಅವನಲ್ಲಿ ಕೇಳಿ ಪಡ್ಕೊಂಡು ಬರ್ಬೇಕಾ?
ಕೇಳಿ, ಹೌದು, ಪಡ್ಕೊಂಡು ಬನ್ನಿ, ಪರಿಹಾರ ಆಗ್ತದೆ.
ಬೇಡ, ಯಾವ ಕಾರಣಕ್ಕೂ ಬೇಡ. ಇದುವರೆಗೆ ನನ್ನ ಜೀವನದಲ್ಲಿ ಎಂಥ ಪರಿಸ್ಥಿತಿಯಲ್ಲಿ ಎಷ್ಟೇ ಬಡತನ ಇದ್ರು ಸ್ವಾಭಿಮಾನ ಬಿಟ್ಟು ನಾನು ವ್ಯವಹಾರ ಮಾಡಲಿಲ್ಲ. ಆ ಸಂಪತ್ತು ನನಗೆ ಹಿತ ಅಲ್ಲ, ಅದು ನಮಗೆ ಆಪತ್ತೆ. ನಿನಗೆ ಇನ್ನೂ ಒಂದು ಗುಟ್ಟು ಹೇಳ್ತೇನೆ, ಬಡವರಿಗೆ ಒಂದು ಅನುಕೂಲ ಉಂಟು, ನಾವು ವಿಚಾರ ಮಾಡಬೇಕು.
ಏನು? ಯಾವುದದು?
ಎಷ್ಟೋ ಜನ ಅದನ್ನು ವಿಚಾರ ಮಾಡುವುದಿಲ್ಲ. ನಾನು ಬಡವ, ಹೌದಾ?
ಹೌದು,
ಅವ ಬಲ್ಲಿದ, ಅವನಲ್ಲಿ ಬಹಳಷ್ಟುಂಟು.
ಉಂಟು.
ಇದು ವ್ಯಕ್ತ ಆಗುವುದು ಯಾವಾಗಲೂ ಬಡವರಾದಂಥ ನಾವು ಅಲ್ಲಿಗೆ ಹೋಗ ಅವನಲ್ಲಿ ಗೋಗರೆದ್ರೆ ಮಾತ್ರ ಅವನು ದೊಡ್ಡವ ಅಂತ ಆಗುದು.
ಹ ಹ ಹೌದು.
ಅರ್ಥ ಮಾಡ್ಕೋ, ಶ್ರೀಮಂತ ಬಡಸ್ತಿಕೆ ಇದಕ್ಕಷ್ಟೇ ಹೇಳುವುದು ನಾವು, ಅವ ದೊಡ್ಡವ ಅಂತ ಆಗುದು. ಯಾವ ಕಾರಣಕ್ಕೂ ಯಾವ ಸ್ಥಿತಿಯಲ್ಲೂ ನಾವು ಕೇಳುವುದಿಲ್ಲ ಅಂತ ಆದ್ರೆ ಅವ ದೊಡ್ಡವನಾದ್ರೆ ನಮಗೇನು?
ಏನು
ಒಂದದು. ಇನ್ನೊಂದು, ಅವನ ಅನುಕೂಲವ ಅವನ ಸಂಪತ್ತು ಅವನಲ್ಲಿರಲಿ, ನಾವು ಕೇಳಿ ಸಣ್ಣದಾಗುವುದು ಬೇಡ. ಈ ಭಾವನೆಯಲ್ಲಿದ್ದರೆ ಬಡತನ ಶಾಪ ಆಗುವುದಿಲ್ಲ, ನಮಗೆ ವರವೇ ಆಗ್ತದೆ. ಹಾಗಾಗಿ ಹೇಳ್ತಾ ಇದ್ದೇನೆ.
ಏನು?
ಹಾಗಂತ ಇಲ್ಲಿ ಶ್ರೀ ಹರಿಯಲ್ಲಿ ಕೇಳುವಾಗ ದೊಡ್ಡವ ಸಣ್ಣವ ಎನ್ನುವುದು ಬರುವುದಿಲ್ಲ.
ಹ ಹ
ಆದ್ರೆ ನಾನು ಅವನ ಪರಮಾತ್ಮ ನನ್ನ ಗೆಳೆಯ ಹೌದಾದ್ರು ಅವನ ಕುರಿತಾಗಿ ನಾನು ವಿಚಾರ ಮಾಡ್ತಾ ಇದ್ದೆ. ಪ್ರತಿ ಒಬ್ರು ಹೋಗಿ ದೇವರಲ್ಲೇ ಬೇಡುವುದಲ್ವೇನೆ?
ಹೌದು, ದೇವರ ಪರಿಹಾರ ಮಾಡಬೇಕು.
ಬೇಡುವುದಲ್ವಾ? ಇದ್ದವನು ಇಲ್ಲದೆ ಹೋದವನು ಪ್ರತಿ ಒಬ್ಬನು, ಸಿರಿವಂತಿಕೆ ಇದ್ದವನೂ ಬೇಡ್ತಾನೆ, ಏನು ಇಲ್ಲದೆ ಹೋದವರು ಬೇಡುತ್ತಾರೆ.
ಹೌದು.
ಹೌದಾ? ಹಾಗಿದ್ರೆ ಅವನ ಆ ದೇವರಿಗೆ ಪರಿಸ್ಥಿತಿಯನ್ನೇ ಅರ್ಥ ಮಾಡ್ಕೊ. ಎಲ್ಲವರು ಹೋಗಿ ಎಲ್ಲವರನ್ನೂ ನೋಡ್ಕೊಳ್ಬೇಕಾದ ಹೊಣೆಗಾರಿಕೆ ಇದ್ದಂತಹ ಶ್ರೀಹರಿಗೆ ನಮಗೆ ನಮ್ಮ ಹೊಟ್ಟೆ ತುಂಬಿಸ್ಕೊಳ್ಳುವುದೇ ಕಷ್ಟ. ಪ್ರಪಂಚದ ಪ್ರತಿಯೊಂದು ಜೀವರಾಶಿಗಳ ಹೊಟ್ಟೆ ತುಂಬಿಸುವಂತ ಸ್ಥಾನದಲ್ಲಿದ್ದಂತ ಅವನ ಚಿಂತೆ ಯಾರಲ್ಲಿ ಹೇಳುವುದು? ಆದ್ರಿಂದ ನೀ ಏನೇ ಹೇಳಿದ್ರು ಈ ವಿಷಯದಲ್ಲಿ ಮಾತ್ರ ನಾ ಹೋಗ್ಲಾರೆ, ಕೇಳಲಿಕ್ಕಿಲ್ಲ.
ಏ ಏನ್
ಹೊರನೇ ಬೇಡಿದರೆ ಘನ ದುರಿತಂಗಳು ಮುತ್ತಿರೆ,
ಯಾಕೆ ನಿಮಗೆ ಹೇಗೆ ಬುದ್ಧಿ ಬಂತು?
ಹರನೇ ಬೇಡಿದ ಘನ ದುರಿತಂಗಳು ಮುತ್ತಿರೆ, ಬರಿದೇತಗೆ ನಿಮಗಿದ್ದರ ಹಠವೋ, ಬರಿದೇತಗೆ ನಿಮಗೆ ಹಠ, ಬರಿದೇತಗೆ ನಿಮಗೆ ಹಠವೋ, ಸರಿಯೇ ದುರಭಿಮಾನವೋ, ಸರಿಯೇ ದುರಭಿಮಾನವು ಪೊರೆಯುವರಾರಿ, ಸಂಸಾರಕ್ಕೆ ಯಾತನೆಯು ಭೂಷಣವಲ್ಲವೇ ಇನಿಯ ನಿಮಗೆ ಬರಿದೇತಕ್ಕೆ ಹಠವೋ.
ಯಾಕೆ ಹಠ ಮಾಡ್ತೀರಿ ಸ್ವಾಮಿ? ಖಂಡಿತ ಹೌದು. ನಿಮಗೆ ಯಾರಿದ್ದಾರೆ? ಯಾಕೆ
ಹರನೇ ಬೇಡಿದರು ಘನ ದುರಿತಂಗಳು ಮುತ್ತಿರೆ ಹಠವೋ.
ಯಾಕೆ ಸ್ವಾಮಿ ಈ ರೀತಿಯ ಮಾತುಗಳನ್ನು ಆಡುತ್ತಾ ಇದ್ದೀರಿ? ಆ ಶ್ರೀಹರಿ ಇದ್ದಲ್ಲಿಗೆ ಹೋದದ್ದೇ ಹೌದು ಅಂತಾದ್ರೆ ನಮ್ಮ ಕಷ್ಟ ಪರಿಹಾರ ಆಗುತ್ತದೆ,
ಶ್ರೀಪತಿ ಅವ ನಮ್ಮ ಕಷ್ಟ ಪರಿಹಾರ ಆಗ್ತದೆ.
ಖಂಡಿತ ಆಗುತ್ತದೆ.
ಕೇಳಿಕೊಡುವುದಾ?
ಹೋಗಿ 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 ಎನ್ನುವ ಹಾಗೆ ಸಾರಿ ಸಾರಿಯಾಗಿ ಹೇಳಿದ್ರು ಹೋಗುವುದಿಲ್ಲ ಎನ್ನುವ ಹಾಗೆ ಹೇಳುತ್ತಾ ಇದ್ದೀರಿ.
ಹೌದು.
ನಾನು ತಿಳಿದುಕೊಂಡೆ ಸ್ವಾಮಿ, ನಾನು ತಿಳಿದುಕೊಂಡೆ.
ಹಾ,
ನಿಮಗೆ ನಮ್ಮ ಕಷ್ಟ ಅರ್ಥ ಆಗುದಿಲ್ಲ, ಅರಿವಾಗುದಿಲ್ಲ.
ಅದಕ್ಕೆ
ನಿಮಗೆ ಆ ಹರಿಯ ಮೇಲಿರುವ ಪ್ರೀತಿ, ನಿಮಗಿದು ದುರಭಿಮಾನ, ಇದು ದುರಭಿಮಾನ ಸ್ವಾಮಿ.
ಅವನೆಲ್ಲ ನಾನು ಕೇಳಬಾರದು ಅಂತ ಹೇಳುವುದು ದುರಭಿಮಾನವ?
ಹೌದು, ಖಂಡಿತ ಹೌದು ಸ್ವಾಮಿ. ಸ್ವಾಮಿ
ಆತ್ಮಾಭಿಮಾನ ಅಂತ ಹೇಳಲಿಲ್ಲ ನೀನು, ದುರಭಿಮಾನ ನನ್ನದ್ದು. ಅದಕ್ಕೆ ಆ
ಸ್ವಾಮಿ, ಒಬ್ಬರಲ್ಲ ಇಬ್ಬರಲ್ಲ ಇಪ್ಪತ್ತೇಳು ಮಂದಿ ಮಕ್ಕಳು ಬೊಬ್ಬಿಡುತ್ತಾ ಇದ್ದಾವೆ. ಆ ಮಕ್ಕಳ ಕಣ್ಣೀರನ್ನು ನೋಡಿ ಸಹಿಸುವ ಶಕ್ತಿ ನನಗಿಲ್ಲ. ಹಸಿವೆ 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 ಎನ್ನುವ ಹಾಗೆ ಬೊಬ್ಬಿಡುತ್ತಾ ಇದ್ದಾವೆ. ಕೊಡುವುದಕ್ಕೆ ತುತ್ತಿನ ಅನ್ನಕ್ಕೂ ಗತಿ ಇಲ್ಲ. ಇಲ್ಲ, ನಾನೇನು ಮಾಡ್ಲಿ, ಇನ್ನು ಉಳಿಯುವುದಿಲ್ಲ ನಾನು. ಆ ಮಕ್ಕಳಿಗೆ ತುತ್ತು ಕೊಟ್ಟು ವಿಷವನ್ನ ಕೊಟ್ಟು ನಾನು ವಿಷವನ್ನ ಕುಡಿದು ಸಾಯ.
ನುಡಿಯದಾರದಿ ಬಂಧಿಸಿದೆ ನೀನು, ನುಡಿಯದಾರದಿ ಬಂಧಿಸಿದೆ ನೀನು, ನಾ ಅರಿತೇದಿದ ಪಾಡಿಲ್ಲ ಮುಂದೆ ಹೋಗುವೆನು ನಾನು ಎಂದು ಫಲವಿನ್ನೇನೆನುತ ಶ್ರೀ ಹರಿಯ ಯಾತನೆಗೈವೆನೆನುತದೆ ಮುಂದೆ ಬೇರಾದೆನ್ನ ಮತವೆಂದೆನುತ ತೆರಳುವ ಮನ ಮಾಡಿಯೇ.
ಚಿನ್ಮಯಿ,
ಏನು ಮಾಡ್ಲಿ ನಾನು?
ಕೇಳಿ ಪಡ್ಕೊಳ್ಳುವುದಲ್ಲ, ಕೇಳಿ ಪಡ್ಕೊಳ್ಳುವುದು ಏನನ್ನ ಅಂತ ಕಲ್ಪನೆ ಇದ್ದವ ನಾನು. ಕೇಳಿ ಪಡ್ಕೊಳ್ಳುವುದು ಸಾಲವನ್ನು. ಹಾಗಿದ್ದರೆ ಕೇಳಿ ಕೇಳಿ ಪಡ್ಕೊಳ್ಳುವ ಗೋಳಿಗೆ ಹೋಗಬಾರ್ದು ಅಂತ ಇದ್ದಂತ ನನಗೆ ನಿಮ್ಗೆ ದುರಭಿಮಾನ ಅಂತ ಹೇಳ್ತೀಯ, ಹೌದೇನೆ? ದೇವದೇವೋತ್ತಮನಾದಂತ ಆತನಲ್ಲಿ ನಾನು ಕೇಳಬೇಕಾ? ಅವನಿಗೆ ಗೊತ್ತಾಗುವುದಿಲ್ವಾ? ನಾನು ಹೇಳಿಯೇ ಅವನಿಗೆ ಗೊತ್ತಾಗಬೇಕಾದ ಸ್ಥಿತಿ ಉಂಟು ಎನ್ನುವ ಮಟ್ಟದಲ್ಲಿ ನಾನಿದ್ದವನೇ ಅಲ್ಲ. ಹಾಗಾಗಿ ಹೇಳುವುದು. ಆದ್ರೂ ನೀ ಹೇಳ್ತಾ ಇದ್ದೀಯ, ಈಗ ಹೇಳ್ತೇನೆ ಕೇಳು.
ಹ್ಮ್ ಏನು?
ಯಥಾರ್ಥಕ್ಕೆ ಹೋಗಬಾರ್ದು ಅಂತ ಇದ್ದವ ನಾನು, ನಿನಗಾಗಿ ನಿನ್ನ ಮಾತಿಗಾಗಿ ಹೋಗ್ತೇನೆ ನಾನು.
ಹ್ಮ್ ಆಗ್ಲಿ.
ಆದ್ರೂ ಒಂದು, ಅವನ ಅಭ್ಯಾಸ ಏನು ಅಂತ ನನಗೆ ಗೊತ್ತುಂಟು.
ಏನು ಸ್ವಾಮಿ?
ಗುರುಮಠದಲ್ಲಿದ್ದಾಗಲೂ ಹಾಗೆ, ಏನನ್ನೇ ಆದರೂ ನಾನು ತಂದದ್ದು ಅವನಿಗೆ ಕೊಡಬೇಕು. ಆಗಾಗ ಒತ್ತಿ ಒತ್ತಿ ಅವ ಕೇಳುವುದು. ಈಗ ಈ ಸ್ಥಿತಿಯಲ್ಲಿ ಅವನಿದ್ದಲ್ಲಿ ಹೋಗಬೇಕು ಅಂತ ಹೇಳಿದ್ರೆ ಏನು ತಂದೆ ಅಂತ ಕೇಳಿದರೆ ಬರೀ ಕೈಯಲ್ಲಿ ಹೋಗ್ಬೇಕಲ್ಲ, ನಮ್ಮಲ್ಲಿ ಏನುಂಟೆ ಹೋಗ್ಲಿಕ್ಕೆ?
ಏನುಂಟು ಸ್ವಾಮಿ?
ಕೂಡಿರದ ಮನೆಯೊಳಗೆ ಕೊಡದೆ ನೀವುದೆನುತ, ಕೂಡಿರದ ಮನೆಯೊಳಗೆ ಕೊಡಲೇ ನೀವುದೆನುತ, ನೀಲಾಲಗಿಯು ಮಣ್ಣ ಮಡಿಕೆಯೊಳು ಕೂಡಿಟ್ಟ ಕಾರಗುಣ ವತ್ಸರದ ಹಿಂದಿನವ ಲಕ್ಕಿಯ ಹರಿಗಿವ ಮಗನೊಳಗೆ.
ಸ್ವಾಮಿ, ನೀವು ಹೋದ ತಕ್ಷಣ ಏನು ತಂದಿದ್ದಿ ಸುಧಾಮ ಕೇಳೇ ಕೇಳ್ತಾರೆ.
ಏನೇ ಇದು? ಹಾ ಹಾ ಖಂಡಿತ.
ಹಾಗಿದ್ರೆ ಯೋಚನೆ ಮಾಡಬೇಡಿ ಸ್ವಾಮಿ, ಊಟಕ್ಕೆ ಗತಿ ಇಲ್ಲದ ಮನೆ.
ಹಾ ಹೌದು.
ಆದರೂ ನಾನು ಮುಂದಾಲೋಚನೆ ಮಾಡಿದ್ದೇನೆ.
ಏನು?
ಮಣ್ಣಿನ ಮಡಿಕೆಯಲ್ಲಿ ಇದು ಬಹಳ ದಿನಗಳ ಹಿಂದೆ ಕೂಡಿಟ್ಟಂತಹ ಅವಲಕ್ಕಿ.
ಹಾ ಅವಲು ಅವಲಕ್ಕಿ.
ಅವಲು ಹೌದು, ಇದನ್ನು ನಾನು ಊಟಕ್ಕಿಲ್ಲದೆ ಹೋದರೂ ಕೂಡಿಡುವುದರ ಕಾರಣ ಬೇರೇನು?
ಹಾ ಮಕ್ಕಳಿಗೆ ಕೊಡಬಹುದಿತ್ತಲ್ಲ.
ಅಯ್ಯೋ, ಮಕ್ಕಳಿಗೆ ಕೊಡಬಾರ್ದು ಅಂತಲ್ಲ, ಎಲ್ಲಿಯೋ ಮಾರ್ಗ ತಪ್ಪಿಯೋ ಅಥವಾ ನೆಂಟರಿಷ್ಟರೋ ನಮ್ಮ ಮನೆಗೆ ಬಂದಾಗ ಅವರನ್ನು ಹಾಗೆ ಕಳುಹಿಸಬಾರದು ಎನ್ನುವ ಕಾರಣಕ್ಕಾಗಿ ಇದನ್ನು ಕೂಡಿಟ್ಟಿದ್ದೇನೆ ಸ್ವಾಮಿ.
ಹಾ ಹಾ ಹೌದೇನೆ?
ಹೌದು
ಮಕ್ಕಳು ಈ ಸ್ಥಿತಿಯಲ್ಲಿದ್ರು ಇದನ್ನು ಹಾಗೆ ಇಟ್ಟುಕೊಂಡು ಯಾರಾದ್ರೂ ಗೃಹಸ್ಥರು ಅಂತ ಬಂದರೆ ಅವರಿಗೆ ಉಪಚಾರ ಮಾಡಬೇಕು.
ಹೌದು, ಉಪವಾಸ ಕಳಿಸುವುದ ಸ್ವಾಮಿ?
ನಿಜವಾದ ಲಕ್ಷ್ಮೀ ದೇವಿಯೇ ಹೌದು ನೀನು. ಗೃಹಸ್ಥ ಧರ್ಮ ಏನು ಅಂತ ನಿನಗೆ ಚೆನ್ನಾಗಿ ಗೊತ್ತು. ಅದನ್ನ ಈಗ ಇಟ್ಟಿದ್ದನ್ನು ಕೊಡ್ತಾ ಇದ್ದಿ.
ಹೌದು ಹೌದೌದು, ಶ್ರೀಹರಿಗೆ ಕೊಡಿ.
ಇದನ್ನು ತಕೊಂಡೋಗಿ ಚಿನ್ಮಯಿ, ಇದು ಎಷ್ಟು ಹಳೆಯದ್ದೇ, ಮೂಗಿನ ಹತ್ತಿರ ತಕೊಂಡು ಹೋಗುವಾಗಲೇ ಒಂದು ರೀತಿ ಸೊಣಕಲು ವಾಸನೆ ಹೊಡೆಯುತ್ತಾ ಉಂಟು.
ಬಹಳ ದಿನ ಆಯಿತು. ಹೌದು,
ಇದನ್ನು ತಕೊಂಡು ಹೋಗಿ ಕೃಷ್ಣನಿಗೆ ಕೊಡುವುದಾ?
ಕೊಡಿ ಸ್ವಾಮಿ.
ಇದು ಬಿಟ್ಟರೆ ಬೇರೆ ಇಲ್ಲ.
ಏನೂ ಇಲ್ಲ.
ಬರಿಗೈಲಿ ಹೋಗುವುದಕ್ಕಿಂತಲೂ ಇದನ್ನೇ ತಕೊಂಡು ಹೋಗುವುದು ಒಳ್ಳೆಯದು.
ಯಾಕೆ ಕೃಷ್ಣ ಪರಮಾತ್ಮ ಸ್ವೀಕಾರ ಮಾಡುವುದಿಲ್ಲ ಅಂತ ಹೇಳುವುದಾ ಸ್ವಾಮಿ?
ಆ ಆ ಆ ಆ ಹೌದು.
ಶ್ರೀಕೃಷ್ಣ ಪರಮಾತ್ಮ ದೇವರಿದ್ದಾನೆ. ಭಕ್ತರು ಏನೇ ಕೊಟ್ಟದ್ದೇ ಆದರೂ ಸ್ವೀಕಾರ ಮಾಡ್ತಾನೆ.
ಹಾ
ದೇವರಿಗೆ ನಾವು ಹೂವಿನ ಮಾಲೆಯನ್ನೇ ಹಾಕಬೇಕಂತಿಲ್ಲ, ಹೂವಿನ ಎಸಳನ್ನು ಹಾಕಿದರೂ ಸಾಕಾಗುತ್ತದೆ.
ಹಾ ಶ್ರದ್ಧಾಭಕ್ತಿಯಿಂದ ನಿರ್ಮಲ ಮನಸ್ಸಿನಿಂದ ಏನನ್ನು ಕೊಟ್ಟರು.
ಹೌದೌದು, ಸ್ವೀಕಾರ ಮಾಡ್ತಾನೆ ಸ್ವಾಮಿ.
ಹಾ ಹಾ
ಕೇಳಲಿಲ್ವ ನೀವು ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರ ಮೂರ್ತಿಯನ್ನ?
ಹಾ
ಅದೆಷ್ಟೋ ವರ್ಷಗಳಿಂದ ಹಾತೊರದಿಂದ ಕಾದು ಕುಳಿತವಳು ಶಬರಿ.
ಹಾ
ಆ ಶಬರಿಯನ್ನ ಕಾಣುವುದಕ್ಕೆ ಶ್ರೀರಾಮಚಂದ್ರ ಹೋದಂತಹ ಸಂದರ್ಭ, ರಾಮ ಬಂದಿದ್ದಾನೆ, ರಾಮನಿಗೆ ಏನಾದರೂ ಕೊಡಬೇಕು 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 ಎನ್ನುವ ಹಾಗೆ ಹಾತೊರೆಯುವಾಗ ಏನೂ ಸಿಗಲಿಲ್ಲವಂತೆ, ಹಣ್ಣೊಂದು ಸಿಕ್ಕಿತಂತೆ.
ಹಾ ಹಾ ಹಾ
ಆ ಹಣ್ಣನ್ನ ಕಚ್ಚಿ ಅದನ್ನ ಮತ್ತೆ ಶ್ರೀರಾಮಚಂದ್ರನಿಗೆ ಕೊಟ್ಟಿದ್ದಾರೆ.
ಉಗದಿ ಹಣ್ಣುಗಳು ಅದನ್ನು ಕಚ್ಚಿ
ಹೌದೌದು, ಹಾಗೆ ಶ್ರೀರಾಮಚಂದ್ರನಿಗೆ ಕೊಟ್ಲಂತೆ.
ಕಚ್ಚಿದ್ದು ಯಾಕೆ ಅಂತ ಹೇಳಿದ್ರೆ ಸಿಹಿ ಉಂಟ ಅಂತ ನೋಡ್ಲಿಕ್ಕೆ.
ಹೌದೌದು, ಆದ್ರೂ ಅದನ್ನ ತಿಂದಂತಹ ಶ್ರೀರಾಮಚಂದ್ರ ಎಂಜಲು ಎನ್ನುವ ಹಾಗೆ ಭೇದ ಮಾಡಲಿಲ್ಲ.
ಹಾ ಹಾ
ಭಕ್ತಳು ಕೊಟ್ಟದ್ದನ್ನು ಪ್ರೀತಿಯಿಂದ ಸ್ವೀಕಾರ ಮಾಡಲಿಲ್ಲ ಹೇಳಿ.
ಭೇದ ಮಾಡ್ತಾನೆ ಅಂತಾದ್ರೆ ದೇವರು ಅಂತಲೇ ಆಗುವುದಿಲ್ಲ.
ಹಾಗೆ ಖಂಡಿತ ಇದನ್ನು ಸ್ವೀಕಾರ ಮಾಡ್ತಾನೆ.
ನೋಡಿದ್ಯಾ, ಉಳಿದ ಆಧ್ಯಾತ್ಮ ಎಲ್ಲ ನಿನಗೆ ಹೇಳಿದೆ, ಆದ್ರೆ ಇದೊಂದು ನಿನ್ನಲ್ಲೇ ಕೇಳಬೇಕಾದ ಸ್ಥಿತಿ ನನ್ನ ಪಾಲಿಗೂ ಬಂತು. ಸಂತೋಷ. ನನ್ನ ಒಡನಾಟದಲ್ಲಿ ಇದ್ದದ್ದಕ್ಕೆ ನೀನು ಅದನ್ನಾದ್ರೂ ಹೇಳ್ತೀಯಲ್ಲ, ಹಾಗಿದ್ರೆ ನಾನು ಹೋಗಿ ಬರ್ತೇನೆ.
ಆದೀತು ಪ್ರಭು, ಆದಷ್ಟು ಬೇಗ ಬರಬೇಕು.
ನಿಶ್ಚಿಂತೆಯಿಂದ ಇರು, ಬೇಗ ಬರ್ತೇನೆ.